ನಾವೆಲ್ಲ ರಾಮಾಯಣದಲ್ಲಿ ಶಬರಿ ಕಥೆ ಕೇಳಿದೀವಿ. ಅವಳು ರಾಮನಿಗೋಸ್ಕರ ಎಷ್ಟೋ ವರ್ಷಗಳ ಕಾಲ ಕಾಯ್ತಾ ಕಾಯ್ತಾ ರಾಮ ಬರ್ತಾನೆ ರಾಮ ಬರ್ತಾನೆ ಅಂತ ಕಾಯ್ತಾ ಕೂತಿದ್ಲು. ಮತ್ತೆ ರಾಮ ಬಂದಾಗ ಅವಳಿಗೆ ರಾಮನ್ ಕಂಡಿದ್ ಖುಷಿ ಆಗತ್ತಾ? ಇಲ್ಲ. ರಾಮ ಅವನು ಖುಷಿ ಪಟ್ರೆ ತನಗೆ ಖುಷಿ ಪಡೋಷ್ಟು ಅವಳಿಗೆ ಅನ್ಸತ್ತೆ. ಅಂದ್ರೆ ಅವಳು ಅದಕ್ಕೋಸ್ಕರ ಏನ್ ಮಾಡಿದ್ಲು, ಯಾವ್ಯಾವ ಹಣ್ಣು ರಾಮನಿಗೆ ಸಿಹಿಯಾಗುವಂಥ ಹಣ್ಣನ್ನೇ ಕೊಡಬೇಕು ಅಂತ ಹೇಳಿ ಅವಳು ಆರಿಸ್ಕೊಂಡು ಇಟ್ ಇಟ್ಟಿದ್ದಂಥ ಹಣ್ಣನ್ನೆಲ್ಲ ಕಚ್ಚಿ ಕಚ್ಚಿ ಅದು ಸಿಹಿ ಇರೋದನ್ನ ಬುಟ್ಟಿಗೆ ಹಾಕೊಂಡು ಉಳಿದಿದ್ದನ್ನು ಬಿಸಾಕ್ತಾ ಇದ್ಲು. ಈ ರೀತಿ ಮಾಡ್ತಾ ಇದ್ಲು. ಗುಂಡಪ್ಪನವ್ರು ಇದ್ರ ಬಗ್ಗೆ ಏನ್ ಹೇಳ್ತಾ ಇದಾರೆ ಕಗ್ಗದಲ್ಲಿ ಕೇಳೋಣ.
ತನ್ನ ರುಚಿ ರಾಮರುಚಿ ತನ್ನ ಸಂತುಷ್ಟಿ ಪರಿಪೂರ್ಣವಪ್ಪುದು ರಾಮ ಸಂತುಷ್ಟಿಯಿಂದೆ ಎನ್ನುವ ಸಾಜದಾ ದೈವಾತ್ಮಭಾವದಲಿ ಧನ್ಯಳಾದಳು ಶಬರಿ ಮಂಕುತಿಮ್ಮ.
ಈ ರೀತಿ ನಮ್ಮನ್ನು ನಾವು ಮರ್ತ್ಕೊಂಡು ಆ ದೈವಾತ್ಮದಲ್ಲಿ ಒಂದಾದಾಗ್ಲೇನೆ ನಮಗೆ ನಿಜವಾದ ಪರಿಪೂರ್ಣತೆ ಸಿಗೋದು, ನಿಜವಾದ ಸಂತುಷ್ಟಿ ಅದರಲ್ಲೇ ಸಿಗೋದು ಅನ್ನೋದನ್ನ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಇದನ್ನು ನಾವೆಲ್ಲರೂ ಪಾಲನೆ ಮಾಡಿದ್ರೆ ನಮ್ಮ ಜೀವನ ಸುಖವಾಗಿರುತ್ತೆ ಅಲ್ವಾ?
ನಮಸ್ಕಾರಗಳು.
ನಮಸ್ಕಾರಗಳು.